ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ತುಂಬ ಒಂದು ಕ್ರೋಧಿತ ಸ್ವಭಾವ ಇರೋ ಒಂದು ಜನರ ಒಂದು ಕುಂಡಲಿ ಯಾವ ಥರ ಒಂದು ಇರುತ್ತೆ ಇದರಲ್ಲಿ ಜಾತಕದಲ್ಲಿ ತುಂಬ ಕೆಲವರು ತುಂಬ ಕೋಪ, ಸಿಟ್ಟು, ಸಿಡುಕು ಈ ಥರ ತುಂಬ ಒಂದು ಕ್ರೋಧ ಸ್ವಭಾವವನ್ನು ಹೊಂದಿರ್ತಾರೆ. ಅದು ಯಾವ ಥರ ಇದ್ದರೆ ಜಾತಕದಲ್ಲಿ ಯಾವ ಥರ ಇದ್ದರೆ ನಿಮಗೆ ಈ ಥರ ಒಂದು ಕ್ರೋಧಿತ ಸ್ವಭಾವ ಬರ್ತದೆ ಅಂತ ನೋಡೋಣ. ಸಾಮಾನ್ಯವಾಗಿ ಕ್ರೋಧ ಮತ್ತು ಕೋಪ ಸ್ವಭಾವ ಬರಲಿಕ್ಕೆ ಮೇನ್ ಕಾರಣ ಆಗಿರೋಂಥ ಗ್ರಹ ಅಂತ ಹೇಳಿದ್ರೆ ಅದು ಮಂಗಳ ಗ್ರಹ. ಮಂಗಳ ಏನಾದರೂ ಲಗ್ನದಲ್ಲಿದ್ದರೆ ಮತ್ತೇನಾದರೂ ಪಂಚಮದಲ್ಲಿದ್ದರೆ ತುಂಬ ಕೋಪಿಷ್ಠರಾಗಿರ್ತಾರೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಮಂಗಳ ಏನಾದರೂ ಇಲ್ಲೇ ಇದ್ದರೆ, ಲಗ್ನದಲ್ಲೇ ಇದ್ದರೆ ತುಂಬ ಒಂದು ಕೋಪಿಷ್ಠರಾಗಿರ್ತಾರೆ ಅವರು. ಬೇಗ ಸಿಟ್ಟು ಬರ್ತದೆ, ಎಲ್ಲ ಸಿಚುವೇಶನ್ಗೂ ಕೂಡ ಒಂದು ಸಿಟ್ಟು ಬರುವಂಥ ಚಾನ್ಸ್ ಇರ್ತದೆ, ತುಂಬ ಕ್ರೋಧಿತರಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಪಂಚಮ ಸ್ಥಾನದಲ್ಲಿ, ಲಗ್ನದಿಂದ ಪಂಚಮ ಸ್ಥಾನ 1 2 3 4 5, ಇಲ್ಲೇನಾದರೂ ಮಂಗಳ ಇದ್ದರೆ ಇದು ಕೂಡ ತುಂಬ ಒಂದು ಕೋಪ ಕ್ರೋಧವನ್ನು ಕೊಡ್ತದೆ. ಲಗ್ನದಲ್ಲಿ ಮಂಗಳ ಇದ್ದರೂ ಕೂಡ ಕೋಪ ಬರುತ್ತೆ, ಪಂಚಮದಲ್ಲಿ ಮಂಗಳ ಇದ್ದರೂ ಕೂಡ ತುಂಬ ಕ್ರೋಧಿತ ಸ್ವಭಾವವನ್ನು ಹೊಂದಿರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಮೂರನೇ ಮನೆ. ಮೂರನೇ ಮನೆ ಅಂತ ಹೇಳಿದ್ರೆ ಅದು ಸ್ವಾಭಾವಿಕವಾಗಿ ಧೈರ್ಯ ಸ್ಥಾನ ಮತ್ತು ಸ್ಥೈರ್ಯ, ಧೈರ್ಯ ಸ್ಥಾನ ಮತ್ತು ತುಂಬ ಒಂದು ಸಾಹಸಿ ಸ್ಥಾನ. ಇಲ್ಲೇನಾದರೂ ಮಂಗಳ ಇದ್ದರೂ ಕೂಡ ತುಂಬ ಒಂದು ಕ್ರೋಧಿತರಾಗಿರ್ತಾರೆ ಇವರು. ಇಲ್ಲಿ ಸಿಕ್ಕಾಪಟ್ಟೆ ಕೋಪ ಬರ್ತದೆ ಮೂರನೇ ಮನೆಯಲ್ಲಿ ಮಂಗಳ ಏನಾದರೂ ಇದ್ದರೆ. ನೆಕ್ಸ್ಟ್ ಬಂದುಬಿಟ್ಟು ಮಂಗಳ ಬುಧ ಯುತಿ ಇದ್ದರೂ ಕೂಡ ತುಂಬ ಕ್ರೋಧಿತರಾಗಿರ್ತಾರೆ. ಎಲ್ಲಿ ಆದರೂ ಕೂಡ ಮಂಗಳ ಮತ್ತು ಬುಧ ಯುತಿ ಇದ್ದರೆ ಇದು ಕೂಡ ತುಂಬ ಒಂದು ಕ್ರೋಧಿತ ಸ್ವಭಾವವನ್ನು ಕೊಡ್ತದೆ. ಮತ್ತು ಯಾವುದೇ ಒಂದು ಮನೆಯಲ್ಲಿ ಮಂಗಳ ಮತ್ತು ರವಿ ಇದ್ದರೆ, ಮಂಗಳ ಮತ್ತು ಸೂರ್ಯಗ್ರಹ ಇದ್ದರೆ ಇದು ಕೂಡ ತುಂಬ ಒಂದು ಕ್ರೋಧಿತ ಸ್ವಭಾವವನ್ನು ಕೊಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು 2 ಮತ್ತು 5ನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ, ಲಗ್ನದಿಂದ 2 ಮತ್ತು 5ನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ, ಪಾಪಗ್ರಹಗಳು ಅಂತ ಹೇಳಿದ್ರೆ ಶನಿ, ಮಂಗಳ, ರಾಹು, ಕೇತು, ಇದು ತುಂಬ ಒಂದು ಕೋಪವನ್ನು ಕೊಡುವಂಥ ಒಂದು ಸ್ಥಾನಗಳು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಎರಡನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳು ಬಂದರೆ ಅವರು ಮಾತು ತುಂಬ ರಫ್ ಆಗಿರ್ತದೆ, ಮಾತು ಸಿಕ್ಕಾಪಟ್ಟೆ ಮಾತಾಡ್ತಾರೆ ಶನಿ, ರಾಹು, ಕೇತು ಈ ಥರ ಇದ್ದರೆ. ನೆಕ್ಸ್ಟ್ ಗುರು ಮಂಗಳ ಕಾಂಬಿನೇಷನ್ ಇದ್ದರೂ ಕೂಡ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಗುರು ಮತ್ತು ಮಂಗಳ ಕಾಂಬಿನೇಷನ್, ಗುರು ಮತ್ತು ಮಂಗಳ ಕಾಂಬಿನೇಷನ್ ಇದ್ದರೂ ಕೂಡ ತುಂಬ ಕೋಪ ಬರ್ತದೆ. ಗುರು ಮಂಗಳ ಏನಾದರೂ ಲಗ್ನದಲ್ಲಿದ್ದರೆ, ಲಗ್ನ ಆಗಿ ಅಲ್ಲಿ ಏನಾದರೂ ಗುರು ಮತ್ತು ಮಂಗಳ ಇದ್ದರೆ, ಮತ್ತು ಪಂಚಮದಲ್ಲಿ ಪಂಚಮ ಸ್ಥಾನ ಏನಾದರೂ ಆಗಿ ಅಲ್ಲಿ ಮಂಗಳ ಮತ್ತು ಗುರು ಇದ್ದರೆ ಸಿಕ್ಕಾಪಟ್ಟೆ ಕೋಪವನ್ನು ಬರ್ತದೆ ಅಂತ ಹೇಳ್ಬೋದು ಇವರಿಗೆ. ನೆಕ್ಸ್ಟ್ ಬಂದ್ಬಿಟ್ಟು ಗುರು ಚಂಡಾಲ ಯೋಗ. ಗುರು ಚಂಡಾಲ ಯೋಗ ಅಂದರೆ ರಾಹು ಗುರು ಇತ್ತಿದ್ರೆ ಇದು ಕೂಡ ತುಂಬ ಒಂದು ಕ್ರೋಧ ಸ್ವಭಾವವನ್ನು ಕೊಡ್ತದೆ. ಮತ್ತು ರಾಹು ಚಂದ್ರ ಇತ್ತಿದ್ರೆ, ರಾಹು ಚಂದ್ರ ಇತ್ತಿದ್ರೆ ಅದು ಕೂಡ ಸಿಕ್ಕಾಪಟ್ಟೆ ಒಂದು ಕೋಪವನ್ನು ಕೊಡ್ತದೆ. ಮತ್ತು ರಾಹು ಮಂಗಳ ಇತ್ತಿದ್ರು, ಚಂದ್ರ ಮಂಗಳ ಇತ್ತಿದ್ರು ಕೂಡ ಸಿಕ್ಕಾಪಟ್ಟೆ ಕೋಪವನ್ನು ಕೊಡ್ತದೆ. ಮಂಗಳ ಮತ್ತು ರಾಹು ಇತ್ತಿದ್ರು ಕೂಡ ಸಿಕ್ಕಾಪಟ್ಟೆ ಕ್ರೋಧಿತ ಸ್ವಭಾವವನ್ನು ಕೊಡ್ತದೆ ಅಂತ ಹೇಳ್ಬೋದು. ಆಮೇಲೆ ಎರಡನೇ ಮನೆಯಲ್ಲಿ ರಾಹು ಇದ್ದರೆ ಅಥವಾ ಬುಧ ಮತ್ತು ರಾಹು ಇತ್ತಿದ್ರು ಕೂಡ ತುಂಬ ಒಂದು ಕೋಪವನ್ನು ಕೊಡುತ್ತೆ ಅಂತಂದೇ ಹೇಳ್ಬೋದು. ಇದು ಕ್ರೋಧಿತ ಸ್ವಭಾವವನ್ನು ಕೊಡುವಂಥ ಒಂದು ಇದು ಜಾತಕ. ಇಲ್ಲಿ ಮೇನ್ ಇದಕ್ಕೆ ಕಾರಣ ಆಗಿರೋಂಥ ಗ್ರಹ ಅಂದರೆ ಮಂಗಳ. ಮಂಗಳ ಲಗ್ನದಲ್ಲಿ ಮತ್ತು ಪಂಚಮದಲ್ಲಿದ್ದರೆ ಕೋಪವನ್ನು ಕೊಡ್ತದೆ. ಈ ಥರ ಒಂದು ಜಾತಕದಲ್ಲಿದ್ದಾಗ ನೀವು ಸ್ವಲ್ಪ ಕೋಪನ ಆದಷ್ಟು ಕಂಟ್ರೋಲ್ ಮಾಡಬೇಕು. ಯಾಕಂದರೆ ನಿಮಗೆ ಕಂಟ್ರೋಲ್ ಮಾಡಲಿಕ್ಕೆ, ಕೋಪವನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಕೋಪದ ಕೈಗೆ ಬುದ್ಧಿ ಕೊಟ್ಟು ನೀವು ಏನು ಬೇಕಾದರೂ ಮಾಡ್ಬೋದು. ಆದ ಕಾರಣ ತುಂಬ ಒಂದು ಜಾಗ್ರತೆಯಾಗಿರಬೇಕು. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನೀವು ಮಂಗಳನ ಒಂದು ಪರಿಹಾರ ಮಾಡ್ಕೋಬೇಕು. ನಿಮಗೇನಾದ್ರು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ಕ್ಲಾಸ್ ಬೇಕಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ವಾಟ್ಸಪ್ ಸಂಖ್ಯೆಗೆ. ಮತ್ತು ಇದರಲ್ಲಿ ಕೆಲವರು ಹೇಳ್ತಾರೆ, ಇದರಲ್ಲಿ ನಿಮ್ಮ ಜ್ಯೋತಿಷ್ಯ ನಿಮಗೊಂದು ಒಂದು ವಾರದಲ್ಲಿ ಕಲೀಲಿಕ್ಕಾಗ್ತದೆ, ಒಂದು ದಿನದಲ್ಲಿ ಕಲೀಲಿಕ್ಕಾಗ್ತದೆ ಅಂತ ಹೇಳ್ತಾರೆ. ಬಟ್ ಅದು ರಾಂಗ್. ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಬೋದು. ಈ KP astrology ಮತ್ತು ನಕ್ಷತ್ರ ನಾಡಿ ಇದೆಲ್ಲ ಏನಂತ ಹೇಳಿದ್ರೆ ನಿಮಗೆ ಆ್ಯಕ್ಯುರೇಟಾಗಿ ಬರುತ್ತೆ, ಪ್ರಿಡಿಕ್ಷನ್ ಆ್ಯಕ್ಯುರೇಟಾಗಿ ಬರ್ತದೆ. ಬಟ್ ನಿಮಗೆ ಶಾಸ್ತ್ರೀಯವಾಗಿ ಕಲೀಲಿಕ್ಕೆ ಅಂತ ಹೇಳಿದ್ರೆ ನೀವು ಪರಾಶರಕ್ಕೆ ಬರಬೇಕು. ನಿಮಗೆ ಎಂಥ ದೊಡ್ಡ KP astrology ಅಂತ ಇದ್ದರೂ ಕೂಡ ನಿಮಗೆ ಪರಾಶರ ಪದ್ಧತಿ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದು ಕೂಡ ಅರ್ಥ ಆಗಲ್ಲ. ನಿಮಗೆ ಯಾವುದೇ ಒಂದು ಜ್ಯೋತಿಷ್ಯದಲ್ಲಿ ಬೇಕಂತ ಹೇಳಿದ್ರು ನಿಮಗೆ ಪರಾಶರ ಪದ್ಧತಿ ಗೊತ್ತಿರಬೇಕು. ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ನೀವು ಸುಮ್ಮನೆ ಅದನ್ನು KP ಪದ್ಧತಿಯಲ್ಲಿ ಏನಂತ ಹೇಳಿದ್ರೆ ನಿಮಗೆ ತಕ್ಷಣದಲ್ಲಿ ಕಲೀಲಿಕ್ಕಾಗ್ತದೆ. ನಿಮಗೆ ಬೇಸಿಕ್ ಬರಬೇಕಲ್ಲ, ಬೇಸಿಕ್ ಇದೆ ಮೇನು. ಪರಾಶರ ಪದ್ಧತಿ ಮೇನ್ ಬರಬೇಕು ನಿಮಗಿದು. ನಿಮಗಿದು ಪರಾಶರ ಗೊತ್ತಿದ್ದರೆ ನಿಮಗೆ ಎಲ್ಲ ಜ್ಯೋತಿಷ್ಯ ಪದ್ಧತಿಗಳು ಅರ್ಥ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಅದು ರಾಂಗ್ ಆಗಿರುತ್ತೆ ಅಷ್ಟೇ ನಿಮಗೆ. ಇದು ನಿಮಗೆ ಕಲೀಲಿಕ್ಕೆ ತುಂಬ ಅಷ್ಟು ಈಸಿ ಇರಲ್ಲ. ಯಾಕಂದರೆ ವರ್ಷಗಟ್ಟಲೆ ನೀವು ಸ್ಟಡಿ ಮಾಡಬೇಕು, ವರ್ಷಗಟ್ಟಲೆ ನೀವು ಪ್ರಾಕ್ಟಿಕಲ್ ಮಾಡಬೇಕು. ನಿಮಗೆ ಒಂದು ದಿನದಲ್ಲಿ ಒಂದು ವಾರದಲ್ಲೆಲ್ಲ ಜ್ಯೋತಿಷ್ಯ ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಿಗೋಣ. ನಮಸ್ಕಾರ.